ಹೇಳ್ಬೋದು ಅದನ್ನೇ ನಾನು ಹೇಳ್ಬೋದು ಬಟ್ ಸ್ಟಿಲ್ ಶ್ರೀನಾಥ್ ಸರ್ ಮಾತಾಡಲಿ ಚೀಫ್ ಗೆಸ್ಟ್ನ ಲಾಸ್ಟ್ ಅಲ್ಲಿ ಮಾತಾಡಿಸ್ತೀನಿ ಆಯಿತು ಸರ್ ನೀವು ಹೇಳಿದ್ರೆ ನಾನು ಕೇಳೋಕ್ಕೆ ಇದ್ದೀನಿ ಸರ್ ಮಾಡ್ತೀನಿ ಸ್ನೇಹಿತರೆಲ್ಲರಿಗೂ ನಮಸ್ಕಾರ ಒಬ್ಬ ಅಪರಿಚಿತ ಅಂತ ಬಂದಿದ್ದು ಪರಿಚಿತ ವ್ಯಕ್ತಿನೇ ಅಪರಿಚಿತೆ ಮಾಡ್ತೀನಿ ಬರ್ತೀರಾ ಅಂತ ಕೇಳಿದಾಗ ನೀವು ಪರಿಚಿತ ಆಗಿರೋದ ಹೇಗೆ ಬರಲಿಲ್ಲ ನಾನು ಅಂದರೆ ಇಲ್ಲ ಕತೆ ಹೇಳಿದೆ ಅಂದ್ರು ಕತೆನಾ ಏನ್ ಮಾಡ್ಬೇಕು ಮಾಡಿಕೆ ಅಂದ್ರೆ ನಿಮ್ಗೆ ಹೇಳಿದ್ರೆ ಏನ್ ಮಾಡ್ತೀರೋ ಏನೋ ಬೈತಿರೋ ಏನೋ ಅಂತ ಶುರು ಮಾಡಿದ್ರು ಏನು ವರ್ಕ್ ಒಂಥರ ಒಲ್ಲ ದೊಡ್ಡದಾಗಿ ತಕೊಂಡೆ ಯಾಕಂದ್ರೆ ಸಿನಿಮಾ ಸೀರಿಯಲ್ ಓಕೆ ಸಿನಿಮಾ ಬಹುಶಃ ಕೋವಿಡ್ ಬರಕ್ ಮುಂಚೆ ನಮ್ಮ ಮಾಡಿದ್ರೆ ಆಮೇಲೆ ನಮ್ಮ ಇಲ್ಲ ಮತ್ತೆ ಸಿನಿಮಾ ಅಂತ ಬಂದಾಗ ಆ ಹಳೆಯ ನೆನಪುಗಳೆಲ್ಲ ಬಂದು ಆ ಸಿನಿಮಾನ ಒಂದಿದು ಅದು ಮನಃಪೂರ್ವಕವಾಗಿ ಒಪ್ಕೊಂಡು ಅಮ್ಮ ನನಗೆ ತುಂಬ ಸಂತೋಷ ಆಗ್ತದೆ ನಾನು ಮಾಡ್ತಿದ್ದೀನಿ ದಯವಿಟ್ಟು ಸರ್ ನಾನು ನಿಮ್ಮನ್ನು ಹೆಸರೇನು ಅಂತ ಕೇಳಿಲ್ಲ ಕತೆಯದು ಅದನ್ನು ಪರವಾಗಿ ಬಿಡಿ ಯಾಕಂದರೆ ನಾನು ಸಸ್ಪೆನ್ಸ್ ಇರಬೇಕು ಅಂದರೆ ನಾನು ಸಸ್ಪೆನ್ಸಲ್ಲೇ ಇಟ್ಕೊಂಡಿದ್ದೀನಿ ನಾಳೆ ಅಲ್ಲಿ ಶೂಟಿಂಗ್ ಹೋದಾಗ ನನ್ನ ಹೆಸರು ಇರ್ತಾರೆ ಅವಾಗ ನನಗೆ ಗೊತ್ತಾಗುತ್ತೆ ಬಟ್ ಏನಂದರೆ ಒಂದು ಮೆಸೇಜ್ ಕೊಡೋದಕ್ಕೋಸ್ಕರ ತಿಂಗಳ ಪ್ರಯತ್ನ ಮಾಡಿ ಮನಸ್ಸಲ್ಲೇ ಕಥೆ ಮಾಡ್ಕೊತ ಮಾಡಿಕೊಂಡು ಅವ್ರಗಳ ಅಭಿಪ್ರಾಯನೂ ತಗೊಂಡು ಅದನ್ನು ಸೇರಿಸ್ಕೊಂಡು ಇದು ಮಾಡ್ತಿರುವಾಗ ನಾ ಕೇಳಿದೆ ಸುಮಾರು ಎಷ್ಟು ದಿವಸ ಆಯ್ತು ನಿಮ್ಗೆ ಕತೆ ಮಾಡಕ್ಕೆ ಅಂತ ಆಯ್ತು ಸರ್ ಒಂದು ನಾಲ್ಕೈದು ತಿಂಗಳಾಯ್ತು ನಾಲ್ಕೈದು ತಿಂಗಳು ಅಂದಾಗ ಒಂದು ಕತೆ ಬಗ್ಗೆ ಅಷ್ಟು ನನ್ನ ಗುರುಗಳು ಅವಾಗ ಬೇಕಾದ ಜನ ಇದ್ರು ಪ್ರತಿಯೊಬ್ಬರು ಆವಾಗ ಒಂದು ಕತೆ ಅಂತ ತಗೊಂಡಾಗ ಅದಕ್ಕೆ ಪಾತ್ರ ಯಾರು ಮಾಡ್ತಾರೆ ಏನು ಮಾಡ್ತಾರಲ್ಲ ಆಮೇಲೆ ಮೊದಲು ಕತೆ ರೆಡಿ ಮಾಡ್ಕೊಳ್ಳೋದಕ್ಕೆ ಮೂರು ತಿಂಗಳು ಆರು ತಿಂಗಳು ಡಿಸ್ಕಸ್ ಮಾಡೋರು ಕಥೆ ಮಾಡೋರು ಹತ್ತಾರು ಜನ ಕೂತ್ಕೊಂಡು ಕೇಳೋರು ಆಮೇಲೆ ತಮ್ಮ ಸ್ನೇಹಿತರು ಕರೆಯೋರು ಪತ್ರಿಕಾಗ್ರಸ್ಥರನ್ನು ಕರೀತಾ ಇದ್ರು ಕೊಟ್ಟನದಿ ಅವ್ರಿಗೆ ಕಥೆ ಹೇಳಿದಾಗ ಇದರಲ್ಲಿ ಏನಾದ್ರು ಕಮ್ಮಿ ಆಗಿದೆ ಅದನ್ನು ಹೇಳಪ್ಪ ನಮಗೆ ಅಂತ ಅವ್ರ ಸಜೆಷನ್ ತಗೊಂಡು ಎಲ್ಲ ಸಜೆಷನ್ ತಗೊಂಡು ಒಂದು ತಲೆಯಲ್ಲಿ ತುಂಬಿಕೊಂಡು ಮತ್ತೆ ಕಥೆನ ಫೈನಲೈಸ್ ಮಾಡಿ ತಾನು ಯಾರ್ಯಾರ ಹತ್ರ ಡಿಸ್ಕಸ್ ಮಾಡಿದ್ರು ಅವರೆಲ್ಲರೂ ಸೇರಿಸ್ಕೊಂಡು ಕೂತ್ಕೊಂಡು ಇವಾಗ ಹೇಗಿದ್ದೆಪ್ಪ ಅಂತ ಕೇಳೋರು ಅವಾಗ ಒಪಿನಿಯನ್ ಅಂತ ಚೆನ್ನಾಗಿರೋದು ಅಲ್ಲಿಂದ ಮುಂದಕ್ಕೆ ತೊಗೊಳೋರು ಇದು ಪುಟ್ಟನಾದಿ ಮುಂಚೆ ಆದರೆ ಮಿಕ್ಕಿದ್ದೆಲ್ಲ ಅದೇ ಥರ ಇದ್ರು ಹಾಗಾಗಿ ಒಂದು ಕಥೆ ಮಾಡೋದಕ್ಕೆ ಮನಪೂರ್ತಿಯಾಗಿ ನಾಲ್ಕೈದು ತಿಂಗಳು ಅದನ್ನ ಕರೆದಿದ್ರೆ ಕತೆ ಚೆನ್ನಾಗೇ ಬಂದಿರಬೇಕು ನೀವು ತುಂಬಾ ಜನ ಜೊತೆ ಡಿಸ್ಕಸ್ ಮಾಡಿದಾಗ ಬರೀ ನಮ್ಮ ತಲೆಯಲ್ಲಿ ಬರೋ ಒಂದು ಕತೆ ಅದು ಹಾಗೆ ಹೊರಟೋಗತ್ತೆ ಅದನ್ನ ಹತ್ತು ಜನ ಜೊತೆ ಡಿಸ್ಕಸ್ ಮಾಡಿದಾಗ ಹತ್ತು ಅಭಿಪ್ರಾಯ ಬರುತ್ತಲ್ಲ ಆವಾಗ ಅದು ಒಂದು ಪಕ್ಕ ಆಗ್ತಾ ಹೋಗುತ್ತೆ ಅಂತ ಕತೆ ಮಾಡಿದಿರಿ ನನಗೆ ಇನ್ನೊಂದು ಬಹಳ ಸಂತೋಷ ಆಗಿದ್ದು ಅಂದರೆ

ಅಂತಂದ್ರೆ ಅವನ ಆಕ್ಟ್ ಮಾಡೋದ್ರಿಂದ ಹತ್ರ ನಿಂತ್ಕೊಂಡು ನೋಡುವಂತ ಅವಕಾಶ ಕೊಟ್ಟಿದ್ದಾರೆ ಗೀತಾ ಮೇಡಮ್ ತುಂಬಾ ಸಂತೋಷ ಅವ್ರ ತಾಯಿಯವ ನೋಡಿದಾಗ ಐ ವಾಸ್ ರಿಯಲಿ ಇಂಪ್ರೆಸ್ ಒಂದು ಮನಸ್ಸಿಟ್ಟು ಆಕ್ಟ್ ಮಾಡಿದ್ರು ಅದಾದೇ ಒಂದು ಕತೆ ಸಿಕ್ಕಿದೆ ಮಾಡ್ಬೇಕು ಅಂತ ಅವ್ರು ಇಮ್ಮಿಡಿಯೇಟ್ ಬಂದು ಅದನ್ನ ಮಾಡ್ತೀನಿ ಅಂತಂದಾಗ ಏನ್ ಇಲ್ದೆ ಹೋದ್ರು ನಾ ಯಾರಾಗಿರ್ಲಿ ಏನಾಗಿರ್ಲಿ ಒಬ್ಬ ವಯಸ್ಸಾದನಾಗಿ ಆಶೀರ್ವಾದ ನಾ ಹೋಗಲೇಬೇಕು ಆ ಆಶೀರ್ವಾದ ಹೃದಯಪೂರ್ವಕವಾಗಿದೆ ಚೆನ್ನಾಗಿ ಬಂದ್ವಿ ಚೆನ್ನಾಗಿ ಬರುತ್ತೆ ಆ ಬಂದಾಗ ನೀವು ನೋಡಿ ನಿಮ್ಮೆಲ್ಲರ ಸಹಕಾರ ಇದ್ರೆ ಗೀತಾ ಇನ್ನೂ ಹತ್ತು ಪಿಕ್ಚರ್ ಮಾಡ್ತಾರೆ ಆ ಹತ್ತು ಪಿಕ್ಚರ್ ಮಾಡಿಸೋ ಶಕ್ತಿ ನೀವು ಕೊಡಬೇಕು ನೀವು ಕೊಡಿ ನಿಮ್ಮ ಮುಖಾಂತರ ಜನಕ್ಕೆ ತಲುಪಲಿ ಜನ ಮೆಚ್ಚಲಿ ಬಾಳಿಸ್ಲಿ ಬೆಳಗ್ ನಮಸ್ಕಾರ ಸರ್